ಈಗ ನಮ್ಮ ಸರದಿ. ನಮ್ಮ ಸಮಸ್ಯೆ ಏನು? ನಮಗೆ ಗೀತೆಯಿಂದ ಹೇಗೆ ಪ್ರಯೋಜನವಾಗುತ್ತದೆ? ಅದಕ್ಕಾಗಿ ನಮ್ಮ ಸಿದ್ಧತೆ ಹೇಗಿರಬೇಕು? ಇಷ್ಟನ್ನು ಸರಿಯಾಗಿ ವಿಮರ್ಶೆ ಮಾಡಿದರೆ ನಮಗೆ ಕೃಷ್ಣನ ಮಾತು ಅರ್ಥವಾಗುತ್ತದೆ. ನಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಗೀತೆಯ ಅಧ್ಯಯನ ಸಾರ್ಥಕವಾಗುತ್ತದೆ. ಇನ್ನೊಂದು ಮುಖ್ಯ ವಿಷಯ, ನಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲು ಗೀತೆಯನ್ನು ಅಧ್ಯಯನ ಮಾಡಬೇಕೇ ಹೊರತು ಬೇರೆಯವರ ಸಮಸ್ಯೆಯ ನಿವಾರಣೆಗಾಗಿ ಅಲ್ಲ. ನಮ್ಮ ಗುರಿ ಸ್ಪಷ್ಟವಾಗಿದ್ದಾಗ, ಸಿದ್ಧತೆ ಚೆನ್ನಾಗಿದ್ದಾಗ ಗೀತೆಯನ್ನು ಅಧ್ಯಯನ ಮಾಡತೊಡಗಿದರೆ ಕೃಷ್ಣ ನಮ್ಮ ಜೊತೆಗೇ ಮಾತಾಡುತ್ತಿರುವಂತೆ ಅನಿಸುತ್ತದೆ. ಎಷ್ಟೋ ಸಂದರ್ಭದಲ್ಲಿ ಕೃಷ್ಣ ನಮಗೆ ನೇರವಾಗಿ ಹೇಳುತ್ತಿರುವಂತೆ ಭಾಸವಾಗುತ್ತದೆ. ಧೃತರಾಷ್ಟ್ರನಿಂದ ಆರಂಭಿಸಿ ಅರ್ಜುನನ ವರೆಗೆ ಮೊದಲ ಅಧ್ಯಾಯದಿಂದ ಎರಡನೇ ಅಧ್ಯಾಯದ ಎಂಟನೇ ಶ್ಲೋಕದವರೆಗೆ ಎಲ್ಲ ಅಂಶಗಳನ್ನು ಸೂಕ್ಷ್ಮವಾಗಿ ಗಮನಿಸಿ. ಇಲ್ಲವಾದರೆ ಅರ್ಜುನ ಕೇಳಿದ್ದೇನು, ಕೃಷ್ಣ ಹೇಳುತ್ತಿರುವುದೇನು ಎಂದು ಗೊತ್ತಾಗದೆ ಒಂದಕ್ಕೊಂದು ಸಂಬಂಧವೇ ಇಲ್ಲ ಎಂದು ಅನಿಸಬಹುದು. ಇನ್ನು ನಮಗೆ ಕೆಲವೊಂದು ಪದಗಳ ಪರಿಚಯ ಇರಬೇಕಾಗುತ್ತದೆ. ಧರ್ಮ, ಅಧರ್ಮ, ಪಾಪ, ಪುಣ್ಯ, ಸ್ವರ್ಗ, ನರಕ, ಕರ್ಮ, ಮೋಕ್ಷ ಇಂಥ ಪದಗಳನ್ನು ಸರಿಯಾದ ಅರ್ಥದಲ್ಲಿ ತಿಳಿದುಕೊಳ್ಳಬೇಕು. ಇದರ ಜೊತೆ ಯೋಗ, ಭಕ್ತಿ, ಯಜ್ಞ ಇಂಥ ಪದಗಳ ಸಾಂದರ್ಭಿಕ ಅರ್ಥಗಳನ್ನು ಗ್ರಹಿಸಬೇಕು. ಇದರಿಂದ ಗೀತೆಯ ಅನುಸಂಧಾನ ಸುಗಮವಾಗುತ್ತದೆ.